ವೆಲ್ಕಮ್ ಟು ದಾವಣಗೆರೆ ಸರ್ ಎಲ್ಲರಿಗೂ ನಮಸ್ಕಾರ ಹನ್ನೊಂದನೇ ತಾರೀಕು ಮಾರ್ಟೆ ಬಿಡುಗಡೆ ಆಗ್ತಾ ಇದೆ ಎಕ್ಸೈಟ್ಮೆಂಟು ನರ್ವಸ್ನೆಸ್ಸು ಹೊಟ್ಟೆ ಒಳಗೆ ಚಿಟ್ಟೆ ಬಿಟ್ಟಂಗಾಗಿದೆ ಆಗಿರುತ್ತೆ ಸರ್ ನೀವು ಎಷ್ಟು ಕಾಯ್ತಾ ಇದ್ದೀರಾ ಹನ್ನೊಂದನೇ ತಾರೀಕಿಗೆ ತಿರ್ಗ ಉಟ್ಟು ಬಂದಂಗೆ ಅನಿಸುತ್ತೆ ಮೂರು ವರ್ಷದ ಜರ್ನಿ ಭಾಳ ನಲಿವಿ ನೋವು ಸಂತೋಷ ಎಲ್ಲ ಮಿಕ್ಸ್ ಎಮೋಷನ್ ಇರೋಂಥ ಒಂದು ಮೂಮೆಂಟ್ ನಮಗೆ ಎಲ್ರಿಗೂ ಇಡೀ ತಂಡ ಭಾಳ ಶ್ರಮಿಸಿದ್ದೀವಿ ಈ ಹೊತ್ತಲ್ಲಿ ನಿಮ್ಮ ಆಶೀರ್ವಾದ ಇದ್ದೀವಿ ಖಂಡಿತ ಒಂದು ಒಳ್ಳೆ ಪ್ರಯತ್ನ ಮಾಡಿದ್ದೀವಿ ಎಲ್ಲರೂ ಸೇರಿ ನಿಮ್ಮನ್ನು ಡಿಸಪಾಯಿಂಟ್ ಮಾಡಲ್ಲ ನಿಮಗೊಂದು ಒಳ್ಳೆಯ ಚಿತ್ರ ಕೊಡೋಕ್ಕೆ ನಾವೆಲ್ಲ ಸಜ್ಜಾಗಿದ್ದೀವಿ ಇದರ ಜೊತೆಗೆ ನನ್ನ ಜರ್ನಿಯಲ್ಲಿ ಯಾಕಂದರೆ ನಾವು ಶುರು ಮಾಡಿದಾಗ ಇಷ್ಟು ದೊಡ್ಡ ಮಟ್ಟದ ಕ್ಯಾನ್ವಾಸ್ ಇರಲಿಲ್ಲ ಸೊ ಈ ಜರ್ನಿಯಲ್ಲಿ ನನಗೆ ಭಾಳಷ್ಟು ಜನ ನನ್ನ ನೆರವಿಗೆ ಸಾಕು ಅಂದರೆ ಹಣಕಾಸಿನ ಸಹಾಯ ಮಾಡಿರೋದಕ್ಕೆ ಈ ಥರದೊಂದು ಸಿನಿಮಾ ಮಾಡೋಕ್ಕಾಯಿತು ಸೊ ಅದರಲ್ಲಿ ಪ್ರಮುಖರು ಬಸವರಾಜ್ ಸರ್ ಸರ್ ತುಂಬ ಥ್ಯಾಂಕ್ಸ್ ನೀವು ನನ್ನ ಜೊತೆ ಯಾವಾಗಲೂ ಒಂದು ಬೆಂಬಲಿಗಾಗಿ ಏನು ಮಾಡಿದ್ರು ನನ್ನನ್ನು ಬಿಟ್ಕೊಟ್ಟಿಲ್ಲ ಮಾಡಿದ್ದೀರಾ ಹಾಗೆ ಕೆ ವಿ ಎನ್ ಸರ್ ಮತ್ತು ಸುಪ್ರೀತ್ ಅವರು ಅವರು ಕೂಡ ನನಗೆ ತುಂಬನೇ ಸಪೋರ್ಟಿವ್ ಆಗಿದ್ದಾರೆ ರಮೇಶ್ ಸರ್ ಎಲ್ಲ ಆದಮೇಲೆ ಕೊನೆ ಹಂತದಲ್ಲಿ ಹಾಗೆ ಭಾಳಷ್ಟು ಜನ ಇದ್ದಾರೆ ಸುರೇಶು ಮತ್ತು ರಮೇಶ್ ಅಂತ ನನ್ನ ಇಬ್ಬರು ಸ್ನೇಹಿತರು ವಿಶ್ವನಾಥ್ ಅಂತ ನನಗೆ ಲಿಸ್ಟ್ ಕೊಟ್ಟರೆ ಅದೊಂದು ರೋಲಿಂಗ್ ಟೈಟಲ್ ಥರ ಬರ್ತದೆ ಒಬ್ಬ ನಿರ್ಮಾಪಕನಿಗೆ ಅಷ್ಟು ಜನ ಸಹಕಾರ ಇದ್ದಿದ್ದಕ್ಕೆ ಇದನ್ನು ನಿಮ್ಮ ಮುಂದೆ ತರಕ್ಕೆ ಸಾಧ್ಯ ಆಯಿತು ಹಾಗೆ ನಮ್ಮ ಇಡೀ ಚಿತ್ರತಂಡ ಟೆಕ್ನಿಷಿಯನ್ಸು ಮತ್ತು ಎಲ್ಲದಕ್ಕಿಂತ ಹೆಚ್ಚಿಗೆ ಅರ್ಜುನ್ ಸಾರು ಮತ್ತು ಧ್ರುವ ಇಬ್ಬರು ನನಗೆ ಒಂದು ಒಂದು ಗೈಡಿಂಗ್ ಫೋರ್ಸ್ ಆದರೆ ಒಂದು ಪಿಲ್ಲರ್ ಸ್ಟ್ರೆಂತ್ ಸ್ಟ್ರೆಂತ್ ಆಫ್ ಪಿಲ್ಲರ್ ಬೇಕಲ್ಲ ಯಾಕಂದರೆ ಕೂಗೋಗ್ತಾ ಇರ್ಬೇಕಾರೆಲ್ಲ ಫೋನ್ ಮಾಡಿಬಿಟ್ಟು ಸಾರ್ ಏನು ಅನ್ನೋರು ಅಂದರೆ ಒಂದು ಗ್ಲೂ ಕಾಸ್ಟ್ ಕೊಡೋರು ಸೊ ಹೆಂಗೋ ಇಲ್ಲಿವರೆಗೂ ದಸಮಂದಿರ್ಸೋರೆ ಹನ್ನೊಂದನೇ ತಾರೀಕು ನಮಗೆಲ್ಲರಿಗೂ ಡಿ ಡೇ ಒಂದು ಡೆಫಿನೆಟ್ಲಿ ಎಲ್ಲರೂ ಆಶೀರ್ವಾದ ಮಾಡ್ತಾರೆ ನಾನು ನಂಬಿದ್ದೀನಿ ಥ್ಯಾಂಕ್ ಯು ಸರ್ ಖಂಡಿತವಾಗ್ಲೂ ಕರ್ನಾಟಕದ ಕನ್ನಡಿಗರು ಅಷ್ಟೇ ಅಲ್ಲ ವಿಶ್ವದಾದ್ಯಂತ ಇರುವಂತಹ ಎಲ್ಲ ಕನ್ನಡಿಗರು ಜೊತೆಗೆ ಏನು ಹದಿಮೂರು ಭಾಷೆಗಳಲ್ಲಿ ಬಿಡುಗಡೆ ಆಗ್ತಾರೆ ಆ ಎಲ್ಲ ಆಡಿಯನ್ಸ್ ಮಾಟಿ ಚಿತ್ರ ಕೈ ಹಿಡಿತಾರೆ ಇದು ದಾವಣಗೆರೆಯಲ್ಲೇ ಗೊತ್ತಾಗುತ್ತೆ ಹೌದಾ ಈ ವರ್ಷ ಲಕ್ಷ್ಮಿಗಿಂತ ಸರ್ ಅಂದ್ರೆ ದುಡ್ಡು ಚಪ್ಪಾಳೆ ಅದ್ದೂರಿ ಕಾಂಬಿನೇಷನ್ ಅಂದ್ರೆ ಇವ್ರದಪ್ಪ ಅಂತ ಅನ್ಬೇಕು ವಿಭಿನ್ನ ಕಥಾಹಂದರ ನಿರ್ದೇಶನದ ಮೂಲಕ ಕನ್ನಡಿಗರ ಮನಸ್ಸನ್ನ ಗೆದ್ದಂತಹ ನಮ್ಮ ಕನ್ನಡದ ಹೆಮ್ಮೆಯ ನಿರ್ದೇಶಕರು ಮಾರ್ಟಿನ್ ಚಿತ್ರದ ನಿರ್ದೇಶಕರನ್ನ ವೇದಿಕೆ ಮೇಲೆ ಕರೆಯುವಂತಹ ಸಮಯ ನಿಮ್ಮೆಲ್ಲರ ದೊಡ್ಡ ನಮಸ್ಕಾರ ದಾವಣಗೆರೆ ದಾವಣಗೆರೆ ಅಂತ ತಕ್ಷಣ ಫಸ್ಟ್ ನೆನಪಿಗೆ ಬರೋದು ಬೆಣ್ಣೆ ದೋಸೆ ಮತ್ತೆ ಬೆಣ್ಣೆ ಮನ್ಸಿರುವಂತ ಜನ ಅದಾದ್ಮೇಲೆ ನಾವು ಈ ಒಂದು ಇಂಡೋರ್ ಸ್ಟೇಡಿಯಂ ಅಲ್ಲಿ ಮಾಡ್ತಿದೀವಲ್ಲ ಸಾಮ್ನೂರು ಶಿವಶಂಕರಪ್ಪನವ್ರದ್ದು ಒಂದು ಸ್ಟೇಡಿಯಂ ದಾವಣಗೆರೆ ಅಂದ್ರೆ ಅವರು ಅವರು ಅಂದ್ರೆ ದಾವಣಗೆರೆ ಅಂತ ಮತ್ತೆ ನಮ್ಮ ಇಡೀ ಕರ್ನಾಟಕದ ಜನ ಎಲ್ರಿಗೂ ಒಂದಿಷ್ಟ ಈ ವೇದಿಕೆ ಮೇಲೆ ಬಂದಿದ್ದೀರಿ ಸರ್ ನೀವು ಕಂಡಂತಹ ಕನಸು ಅಭಿಮಾನಿಗಳು ಬಿ ಐ ಪಿ ಕಾಯ್ತಾ ಇರುವಂತಹ ಕನಸು ಹನ್ನೊಂದನೇ ತಾರೀಕು ನನಸಾಗ್ತಾ ಇದೆ ಫಸ್ಟ್ ಆಫ್ ಆಲ್ ನಿಮ್ಮಿಬ್ಬರ ಕಾಂಬಿನೇಷನ್ ಹಿಟ್ ಅದೇ ಒಂದಷ್ಟು ಕ್ಯೂರಿಯಾಸಿಟಿ ಬಿಲ್ಡ್ ಮಾಡುತ್ತೆ ಮತ್ತೆ ಎಷ್ಟೋ ಸಮಯದ ನಂತರ ನಿಮ್ಮ ಕಾಂಬಿನೇಷನ್ ಅಲ್ಲಿ ಸಿನಿಮಾ ಬರ್ತಾ ಇದೆ ಆ ಎಕ್ಸೈಟ್ಮೆಂಟ್ ಹನ್ನೊಂದನೇ ತಾರೀಕು ನೀವೆಷ್ಟು ಕಾಯ್ತಾ ಇದ್ದೀರಾ ತುಂಬಾನೇ ಕಾಯ್ತಾ ಇದ್ದೀವಿ ಯಾಕೆ ಅಂತಂದ್ರೆ ಧ್ರುವ ಹನ್ನೆರಡು ವರ್ಷ ಆದ್ಮೇಲೆ ಬರ್ತಾ ಇರುವಂತ ಕಾಂಬಿನೇಷನ್ ಅದ್ದೂರಿ ಆದ್ಮೇಲೆ ತುಂಬಾ ಇದೆ ಯಾಕೆ ಅಂತಂದ್ರೆ ದಾವಣಗೆರೆ ಅಂದ ತಕ್ಷಣ ಇನ್ನೊಂದು ನೆನಪೇನು ಬರುತ್ತೆ ಅಂತಂದ್ರೆ ಅದ್ದೂರಿ ಸಿನಿಮಾ ಇಲ್ಲಿ ನೂರ ಎಪ್ಪತ್ತೈದು ದಿನ ಓಡಿತ್ತು ಅಶೋಕ ಥೇಟರ್ ಯಾಕೆ ಅಂತಂದ್ರೆ ಒಟ್ಟು ಒಂದು ನೂರ ಐವತ್ತು ಸೆಂಟ್ರಲ್ಲಿ ಫಿಫ್ಟಿ ಡೇಸ್ ಆಗಿತ್ತು ಒಂದು ಐವತ್ತೆರಡು ಸೆಂಟ್ರಲ್ ಅಲ್ಲಿ ಹಂಡ್ರೆಡ್ ಡೇಸ್ ಆಗಿತ್ತು ಒಂದು ಏಳು ಸೆಂಟ್ರಲ್ಲಿ ಅಷ್ಟೇ ಒನ್ ಸೆವೆಂಟಿ ಫೈವ್ ಡೇಸ್ ಆಗಿದ್ದು ಅದರಲ್ಲಿ ಒಂದು ಸೆಂಟರ್ ದಾವಣಗೆರೆ ಅವತ್ತೂ ದಾವಣಗೆರೆ ಜನ ಅದ್ದೂರಿಯಾಗಿ ಬೆಣ್ಣೆ ಮನಸ್ಸಿಂದ ನಮ್ಮನ್ನ ಸಖತ್ತಾಗಿ ಸ್ವಾಗತ ಮಾಡಿ ಪ್ರೀತಿ ಮಾಡಿ ಗೆಲ್ಸಿದ್ರಿ ಇವಾಗ ಮಾರ್ಟಿನ್ ಬರ್ತಾ ಇದೆ ಅವತ್ತೇನಾಗಿತ್ತು ಅದಕ್ಕೆ ಡಬಲ್ ಜಯ ವಿಜಯದಶಮಿ ದಿನ ವಿಜಯ ಕೊಡ್ತೀರಾ ಅಷ್ಟೇ ಎಕ್ಸೈಟ್ಮೆಂಟ್ ಇದೆ ಸರ್ ಖಂಡಿತವಾಗ್ಲೂ ಹನ್ನೊಂದನೇ ತು ಬಿಡುಗಡೆ ಅಂಶಕ್ಕೋಸ್ಕರ ಈ ಸಿನಿಮಾ ಮಿಸ್ ಮಾಡಲೇಬಾರದು ಗುರು ಅನ್ನೋದಾದ್ರೆ ಏನಾಗಿರುತ್ತೆ ಸರ್ ಒಂದೇನಂತಂದ್ರೆ ಯಾವ್ದಾದ್ರು ಒಂದು ಸಿನಿಮಾ ಗೆಲ್ಬೇಕಾದ್ರೆ ಅದು ನನ್ನ ಅದೃಷ್ಟ ಹೀರೋ ಅದೃಷ್ಟ ಹೀರೋಯಿನ್ ಅದೃಷ್ಟ ಅನ್ನೋದಕ್ಕಿಂತ ಹೆಚ್ಚಾಗಿ ನಮ್ಮ ಸಿನಿಮಾ ತಂಡದಲ್ಲಿ ಯಾರದೋ ಒಬ್ರದ್ದು ಒಂದು ಅದೃಷ್ಟ ಇರುತ್ತೆ ಅಂತ ಅನ್ಕೋತೀವಿ ಅದರಲ್ಲಿ ನಮ್ಮ ವೇದಿಕೆ ಮೇಲಿರೋರಿಗೆ ಮಾತಾಡೋದಕ್ಕಿಂತ ಮುಂಚೆ ಆ ವೇದಿಕೆ ಹಿಂದೆ ಮತ್ತೆ ನಮ್ಮ ಸಿನಿಮಾ ಹಿಂದೆ ಕೆಲಸ ಮಾಡಿರ್ತಾರಲ್ಲ ಯಾಕೆಂದ್ರೆ ಮೈನ್ ಟೆಕ್ನಿಷಿಯನ್ ಅಂದಾಗ ಕ್ಯಾಮ್ರಾ ಮುಂದೆ ಬರ್ತಾರೆ ಮಾತಾಡ್ತೀವಿ ಅವ್ರಿಗೊಂದು ಕ್ಯಾಮ್ರಾ ಇದು ಸಿಗುತ್ತೆ ಮತ್ತೆ ಅವ್ರಿಗೊಂದು ಅಪ್ರಿಷಿಯೇಷನ್ ಸಿಗುತ್ತೆ ಬಟ್ ನಾವು ಬಂದು ಒಂದು ಕ್ಯಾಮ್ರಾ ಇಟ್ಟು ಒಂದು ಶಾರ್ಟ್ನ ಕಂಪೋಸ್ ಮಾಡೋದಕ್ಕೆ ಅಂತಂದ್ಬಿಟ್ಟು ಆ ಜಾಗನ ಪ್ರಿಪೇರ್ ಮಾಡ್ತಾರೆ ಒಬ್ಬ ನಿರ್ದೇಶಕನಿಗೆ ಅಂತ ಬಂದರೆ ನಿರ್ದೇಶಕನ ತಂಡದ ಹಿಂದೆ ಒಂದು ಒಂದು ಎಂಟತ್ತು ಜನ ಅಸಿಸ್ಟೆಂಟ್ ಡೈರೆಕ್ಟರ್ಸು ಅಸೋಸಿಯೇಟ್ ಡೈರೆಕ್ಟರ್ಸು ಕೋ ಡೈರೆಕ್ಟರ್ಸ್ ಕೆಲಸ ಮಾಡ್ತಾರೆ ಯಾಕೆ ನಾನು ಏನೋ ಒಂದು ಸೀನ್ಗೆ ಒಂದು ಪ್ರಿಪ್ರೇಷನ್ ಮಾಡ್ಕೊಂಡಿರ್ತೀನಿ ಅದಕ್ಕೆ ಒಂದಷ್ಟು ಪ್ರಾಪರ್ಟೀಸ್ ಬೇಕಾಗಿರುತ್ತೆ ಒಂದಷ್ಟು ಆರ್ಟಿಸ್ಟ್ಗಳು ಬೇಕಾಗಿರುತ್ತಾರೆ ಕಾಸ್ಟ್ಯೂಮ್ಸ್ ಬೇಕಾಗಿರುತ್ತೆ ಇದನ್ನ ನನ್ನ ನಿರ್ದೇಶಕ ಅಂತ ಬಂದಾಗ ನನ್ನ ತಂಡ ರೆಡಿ ಮಾಡುತ್ತೆ ಅದೇ ರೀತಿ ಒಂದು ಸೆಟ್ ಅಂತ ಬಂದಾಗ ಮೋಹನ್ ಬಿಕೆರೆ ಸರ್ ನನಗೊತ್ತು ಅಂದರೆ ಅವ್ರ ಬಗ್ಗೆನೂ ಮಾತಾಡ್ಬೇಕು ಮೋಹನ್ ಬಿಕೆರೆ ಅಂತ ಬಂದಾಗ ಇದರಲ್ಲಿ ತುಂಬ ಸೆಟ್ಗಳಿಗೆ ಕೆಲಸ ತುಂಬ ಆಗಿದೆ ಅಂದರೆ ಎಲ್ಲದಕ್ಕೂ ಮಿನೇಚರ್ಗಳನ್ನ ರೆಡಿ ಮಾಡ್ತೀವಿ ಮಿನೇಚರ್ನ ರೆಡಿ ಮಾಡೋದು ಒಂದು ನಾಲ್ಕೈದು ದಿನದ ಕೆಲಸ ಬಟ್ ಆ ಮಿನೇಚರ್ ರೆಡಿ ಮಾಡಾದ್ಮೇಲೆ ಅದನ್ನ ಕರಗತ ಮಾಡಿಕೊಂಡು ಅದನ್ನ ಒಂದು ಆ ಸೆಟ್ನ ಹಾಕೋದಕ್ಕೆ ಒಂದು ಒನ್ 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 ಅಂಡ್ ಹಾಫ್ ಮಂತ್ ಹಿಡಿಯುತ್ತೆ ಅವರು ಹೇಳ್ಕೊಟ್ಟದ ಆ ಹಿಂದೆ ಹೊಳೆ ಹೊಡೆಯೋರಿಂದ ಹಿಡಿದು ರಿಪೀಸ್ ಪಟ್ಟಿನ ಕಟ್ ಮಾಡೋರಿಂದ ಹಿಡಿದು ಪೇಂಟ್ ಮಾಡೋರಿಂದ ಹಿಡಿದು ಆ ಜಾಗಕ್ಕೆ ಎಲ್ಲಾನು ತಗೊಂಬಂದು ಆ ಸೆಟ್ನ ಸರ್ ನಾಳೆ ನಾವು ಶೂಟ್ ಮಾಡಬೇಕು ಅಂತ ಅನ್ಕೊಂಡಿರ್ತೀವಿ ಆ ನಾವೆಲ್ಲ ಹೋದಾಗ ಇಲ್ಲ ಸರ್ ಒಂದಿನ ಟೈಮ್ ಕೊಡಿ ಸರ್ ಮಾಡ್ತೀವಿ ಅಂತಾರಲ್ಲ ಆ ಸೆಟ್ಟಿಂದಡೆ ಕೆಲಸ ಮಾಡಿದಾರಲ್ಲ ಅವರು ಶ್ರಮ ಇರುತ್ತೆ ಅದಾದ್ಮೇಲೆ ನಮ್ಮ ನಾಯಕ ನಾಯಕಿ ಯಾರೇ ಆದ್ರೂ ಆರ್ಟಿಸ್ಟ್ ಚೆನ್ನಾಗಿ ಕಾಣಬೇಕು ಅಂತಂದ್ರೆ ಒಬ್ಬ ಮೇಕಪ್ ಮ್ಯಾನಿರ್ತಾನೆ ಯಾಕೆ ಯಾಕೆಂತಂದ್ರೆ ಈ ಸಿನಿಮಾದಲ್ಲಿ ಮೇಕಪ್ ತುಂಬ ಒಬ್ಬ ಟ್ಯಾಟೋ ಆರ್ಟಿಸ್ಟ್ ಇದ್ದಾನೆ ಪ್ರತಿದಿನ ಆ ಧ್ರುವ ಕೂತ್ಕೊಂಡು ಒಂದು ಎರಡೊಬ್ಬರು ಅದು ಇರಿಟೇಟ್ ಆಗುತ್ತೆ ಯಾಕೆಂತಂದ್ರೆ ಇದು ಮಾಡೋದು ಆ ಕಲರ್ ಹಾಕೋದು ಆ ಸ್ಮೆಲ್ ಬರೋದು ತಲೆ ಸುತ್ತಿ ಬರುತ್ತೆ ಅದಕ್ಕೊಂದೆರಡು ವರ್ಡ್ ಟೈಮ್ ಆ ಟ್ಯಾಟೋ ಆಗೋನು ಇಂಪಾರ್ಟೆಂಟ್ ಆಗ್ತಾನೆ ಮೇಕಪ್ ಮಾಡೋನು ಇಂಪಾರ್ಟೆಂಟ್ ಆಗ್ತಾನೆ ಮತ್ತೆ ಅವರು ಚೆನ್ನಾಗಿ ಅಂತಂದ್ರೆ ಅಂತಂದರೆ ಕಾಸ್ಟ್ಯೂಮ್ನ ಚೇತನ್ ಧ್ರುವನಿಗೆ ಕಾಸ್ಟ್ಯೂಮ್ ಮಾಡಿದ್ರು ಮತ್ತು ನಮ್ಮ ಗೆ ಪ್ರೀತಿ ಅಂತ ಒಂದು ಇಬ್ರು ಮೂರು ಜನ ಮಾಡಿದ್ರು ಅವ್ರು ಇಂಪಾರ್ಟೆಂಟ್ ಆಗ್ತಾರೆ ಅದಾದ ಮೇಲೆ ಆ್ಯಕ್ಷನ್ ಈ ಸಿನಿಮಾದಲ್ಲಿ ಏನು ಸ್ಪೆಷಲ್ ಅಂತ ಹೇಳಿದ್ರು ಮೇಜರ್ ಇದು ಆ್ಯಕ್ಷನ್ ಪ್ಯಾಕ್ ಸಿನ್ಮಾ ಒಂದು ಒಂಬತ್ತು ಸೀಕ್ವೆನ್ಸ್ ಇದೆ ಈ ಸಿನಿಮಾದಲ್ಲಿ ಅದರಲ್ಲಿ ನನ್ನ ಸಿನಿಮಾದಲ್ಲಿ ತುಂಬ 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 ಸ್ಟ್ರೆಂತ್ ಅಂತಂದರೆ ಆ್ಯಕ್ಷನಲ್ಲಿ ರವಿವರ್ಮ ಮಾಸ್ಟರ್ ರವಿ ಮಾಸ್ಟರ್ ಬಗ್ಗೆ ಏನು ಹೇಳಬೇಕು ಅಂತಂದರೆ ಅವ್ರು ಹೇಳಿದ್ರು ತಂಗಿಗಾಗಿ ತಂಗಿಗಾಗಿ ಸಿನಿಮಾ ಅಂತಂತಂದ್ಬಿಟ್ಟು ಆ ತಂಗಿಗಾಗಿ ಸಿನಿಮಾದಲ್ಲಿ ಫಸ್ಟ್ ಒಂದು ಸಾಂಗ್ ಬಂದಾಗ ಮಾಸ್ಟರ್ಗೆ ಮಾಸ್ಟರ್ ಏನೋ ಒಂದು ಚಾನ್ಸ್ ಸಿಕ್ಕಿದೆ ಬರೆದಿದ್ವಿ ನೋಡಿ ಮಾಸ್ಟರ್ ಇಲ್ಲಿ ಚೆನ್ನಾಗಿ ಅಂತ ಫಸ್ಟ್ ತಗೊಂಡೋಗ್ ತೋರಿಸಿದ್ದೆ ಅವ್ರಿಗೆ ಬಟ್ ಆ ಸಾಂಗ್ ಚೆನ್ನಾಗ್ ಅಲ್ಲಿಂದ ನಾನು ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ನನಗೆ ಸಪೋರ್ಟ್ ಮಾಡಿರುವಂತ ವ್ಯಕ್ತಿ ಅಂದ್ರೆ ಪ್ರತಿಯೊಂದು ಹಂತದಲ್ಲೂ ಅವಾಗ ನಮ್ಗೆ ಫೈನಾನ್ಷಿಯಲಿ ಆಗ್ಬೋದು ಇಲ್ಲ ಅಂತಂದ್ರೆ ಏನೋ ಒಂದು ಮೋಟಿವೇಶನ್ ಎಲ್ಲಾ ಹಂತದಲ್ಲೂ ನನ್ನ ಜೊತೆಗೆ ನಿಂತವ್ರು ನನ್ನ ಎಲ್ಲಾ ಸಿನಿಮಾದಲ್ಲೂ ಸಿಂಗಲ್ ಕಾರ್ಡ್ ಇದ್ದಿದ್ದು ರವಿವರ್ಮ ಮಾಸ್ಟರ್ ಆ್ಯಕ್ಷನ್ ಇದರಲ್ಲಿ ಇನ್ನೊಬ್ಬರು ಎಂಟ್ರಿ ಆಗಿದ್ದಾರೆ ರಾಮ್ ಲಕ್ಷ್ಮಣ್ ಮಾಸ್ಟರು ಮತ್ತೆ ಇನ್ನೊಂದು ಎರಡು ಸಣ್ಣ ಸಣ್ಣ ಸೀಕ್ವೆನ್ಸು ಗಣೇಶ್ ಮತ್ತು ಮಾಸ್ ಮಾಧವರು ಮಾಡಿದ್ದಾರೆ ಮಾಸ್ಟರ್ ನಿಮ್ಮ ಈ ಸಿನಿಮಾದಲ್ಲಿ ನೀವು ನನಗೆ ಕೊಟ್ಟಂತ ಸಾರ್ನ ನಾನು ಯಾವತ್ತಿಗೂ ಮರೆಯಲ್ಲ ಯಾಕೆ ಅಂತಂದರೆ ಕ್ಲೈಮ್ಯಾಕ್ಸಲ್ಲಿ ಅವರು ಕ್ಲೈಮ್ಯಾಕ್ಸ್ ಮತ್ತು ಆ ಬಾಂಬೆ ಆಕ್ಸಿಡೆಂಟ್ ಆಯ್ತಲ್ಲ ಆ ಸೀಕ್ವೆನ್ಸಲ್ಲಿ ಅವ್ರು ತಗೊಂಡಂತ ರಿಸ್ಕು ನಿಜವಾಗ್ಲೂ ಆ್ಯಟ್ಸ್ ಆಫ್ ಮಾಸ್ಟರ್ ನನಗೆ ಯಾರು ತೆಗೆದುಕೊಡ್ತಿದ್ರೋ ಗೊತ್ತಿಲ್ಲ ನೀವು ನನಗೆ ಅಷ್ಟು ಅದ್ಭುತವಾಗಿ ತೆಗೆದುಕೊಂಡಿದ್ದೀರಾ ಆ ಅದ್ಭುತಕ್ಕೆ ತುಂಬ ಸಪೋರ್ಟ್ ಮಾಡಿದ್ದು ಯಾಕೆ ಯಾಕೆಂತಂದ್ರೆ ಏನೇ ತೆಗಿಬೇಕು ಅಂತಂದ್ರು ಇದರಲ್ಲಿ ಮೇಜರ್ ರೋಲ್ ಇಲ್ಲಿರುವಂಥದ್ದೇ ಅವ್ರದಾಗಿರೋದ್ರಿಂದ ಏನೇ ಒಂದು ರಿಪೀಟ್ ಶಾರ್ಟ್ ತೆಗಿರ್ಬೋದು ತಿರುಗ ರೀಟೆಕ್ಗಳಾಗ್ಬೋದು ಅಂತ ಟೈಮಲ್ಲಿ ಮಾಸ್ಟ್ರು ಮತ್ತೆ ಅವರ ಒಂದು ಕೆಮಿಸ್ಟ್ರಿ ಚೆನ್ನಾಗಿರ್ಬೇಕಾಗುತ್ತೆ ಬಟ್ ನನಗೇನೋ ಬೇಕು ಅಂತಂದಾಗ ಅವರು ಹೇಳುವಂಥದ್ದು ಆ ನನಗೇನೋ ಬೇಕು ಅಂತಂದಾಗ ನಾವಿಬ್ರು ಡಿಸ್ಕಸ್ ಮಾಡುವಂಥದ್ದು ಮಾಸ್ಟರ್ ಹ್ಯಾಡ್ಸ್ ಆಫ್ ಮಾಸ್ಟರ್ ಮತ್ತೆ ರಾಮ್ ಲಕ್ಷ್ಮಣ್ ಮಾಸ್ಟರ್ ಇವ್ರದ್ದು ಅಷ್ಟೇ ಒಂದು ಓಪನಿಂಗ್ ಇಂಟ್ರಡಕ್ಷನ್ ಒಂದು ಫೈಟ್ ಮಾಡಿದ್ದಾರೆ ರಾಮ ಲಕ್ಷ್ಮಣ್ ಮಾಸ್ಟರ್ ಅದಾದ್ಮೇಲೆ ಕ್ಲೈಮ್ಯಾಕ್ಸ್ ಅಲ್ಲಿ ಅರ್ಧ ಚೇಜ್ ವರ್ಗು ಒಂದು ನಲವತ್ತು ಟ್ರಕ್ಕು ನಲವತ್ತು ಬೈಕು ಒಂದು ನಲವತ್ತು ಜೀಪು ಅದಾದ್ಮೇಲೆ ಒಂದು ಟ್ಯಾಂಕರ್ ಇಷ್ಟನ್ನು ಹ್ಯಾಂಡಲ್ ಮಾಡ್ತಾ ಇದ್ದಿದ್ದು ರವಿವರ್ಮಾ ಮಾಸ್ಟರ್ ಯಾಕೆಂದ್ರೆ ಒಂದ ಸತಿ ಹೋಗಿ ತಿರುಕೊಂಡು ಬಂದ್ರೆ 2 ಅವರ್. ಏನ್ ಸರ್ ಜಿಮ್ ಮುಗಿಸ್ಕೊಂಬಂದ್ ಮೇಲೆ ಒಂದ್ ಇಪ್ಪತ್ ಮೊಟ್ಟೆ ತಿನ್ನಪ್ಪ ಅನ್ನೋ ತರ 40 ಟ್ರಕ್ 40 ಏನ್ ಸರ್ 40 ಇಷ್ಟು ಒಂದು ಚಿಕ್ಕ ನಂಬರ್ ತರ ಹೇಳ್ತಾ ಇದ್ದೀರಲ್ಲ ಸರ್. ಅದು ಆ ರೀತಿ ಇದೆ. ಆ ರೀತಿ ಇದೆ. ಇಲ್ಲಿವರೆಗೂ ಏನು ಟೀಸರ್ ಮತ್ತೆ ಟ್ರೈಲರ್ ಇಲ್ಲಿ ನೋಡಿದೀವಲ್ಲ ಅದಲ್ಲ ಸಿನಿಮಾ. ಅದೇ ಅದು ಟ್ರೈಲರೇ ಅದು. ಪಿಚರ್ ಅವೆ ಬಾಕಿ. ಖಂಡಿತವಾಗ್ಲೂ ಆ ಲಾಸ್ಟ್ ಸೀ퀀ಸ್ ಇಪ್ಪತ್ತು ನಿಮಿಷ ಇದೆಲ್ಲ ಮರೆತು ಆ ಸೀಕ್ವೆನ್ಸ್ ಹೊರಗಡೆ ಎದ್ದು ಬರ್ಬೇಕಾದ್ರೆ ಜ್ಞಾಪಕ ಇರುತ್ತೆ ಮೇಡಮ್ ಅಂದರೆ ಅದಕ್ಕೆ ಆ ಫೈಟ್ ಮಾಸ್ಟರ್ಗಳು ನನ್ನ ಜೊತೆ ನನಗೆ ನಿಂತ ಬೆನ್ನೆಲು ಬಾಬು ನಿಂತಿದ್ರು ಇದಾದ ಮೇಲೆ ಎಡಿಟರ್ ಪ್ರಕಾಶ್ ಒಂದು ಮೂರು ವರ್ಷ ಪ್ರತಿದಿನ ಡೇ ಅಂಡ್ ನೈಟ್ ನನ್ನ ಜೊತೆ ಕೆಲಸ ಮಾಡ್ಕೊಂಡು ಬಂದಿದ್ದೀನಿ ಪ್ರತಿ ಅಂದರೆ ನಾನು ಯಾವಾಗಲೇ ಅಂದ್ರೆ ನಾನು ಲೇಟಾಗಿ ಬಂದ್ರು ನಾನು ಎಲ್ಲೋ ನಾನು ಬರ್ತಾ ಇದೀನಿ ಒಂದು ಅರ್ಧ ಗಂಟೆ ಲೇಟ್ ಆಗಿದೆ ಅಂದ್ರೂ ನೈಟ್ ಮಿಡ್ ನೈಟ್ ಪೂರ್ತಿ ನನ್ನ ಜೊತೆಗೆ ಅಷ್ಟು ದಿನ ಯಾವುದೇ ರೀತಿ ಬೇಜಾರು ಮಾಡಿಕೊಳ್ಳದೆ ಈ ಸಿನಿಮಾನ ಎಡಿಟ್ ಮಾಡಿರುವಂಥ ಅವನು ಅವ್ರ ಜೊತೆಗೆ ಅವನ ಅಸಿಸ್ಟೆಂಟ್ಸ್ಗಳು ಒಂದು ನಾಲ್ಕೈದು ಜನ ಇದರಲ್ಲಿ ಯಾವುದು ಆನ್ಲೈನ್ ಎಡಿಟರ್ಸ್ ಕೆಲಸ ಮಾಡಿದ್ದಾರೆ ಮತ್ತು ಗ್ರಾಫಿಕ್ ಇದರಲ್ಲಿ ಒಂದಷ್ಟು ಜನ ಕೆಲಸ ಮಾಡಿದ್ದಾರೆ ಅವ್ರನ್ನೂ ನೆನಪಿಸ್ಕೋಬೇಕು ನಾವು ಅದಾದಮೇಲೆ ಕ್ಯಾಮ್ರಾ ಡಿಪಾರ್ಟ್ಮೆಂಟ್ ಸತ್ಯ ಇಲ್ಲದೆ ನನ್ನ ಕ್ಯಾಮ್ರಾಮನ್ ಅಂಬಾರಿ ಲೋ ಅವರೇ ಕ್ಯಾಮ್ರಾಮ್ಯನ್ ಅದಾದ ರಾಟೆ ಮಾಡಿದ್ರು ಮಧ್ಯೆ ಅದ್ದೂರಿಗೆ ಬೇರೆಯವರಿದ್ದರು ರಾಟೆ ಮಾಡಿದ್ರು ರಾಟೆ ಆದಮೇಲೆ ಐರಾವಂತ ಮತ್ತೆ ಕಿಸ್ಗೆ ಬೇರೆಯವರಿದ್ರು ತಿರ್ಗ ಇವಾಗ ಯಾರು ಮತ್ತೆ ಸತ್ಯಗಳು ಬಂದಿದ್ದಾರೆ ಅವ್ರ ಜೊತೆಗೆ ಒಂದು ನಾಲ್ಕೈದು ಜನ ಕೆಲಸ ಮಾಡಿದ್ದಾರೆ ಯಾಕೆ ಅಂತಂದರೆ ಅವ್ರ ಜೊತೆಗೆ ಅಸಿಸ್ಟೆಂಟ್ಸ್ಗಳು ಅಷ್ಟೊಂದು ಬೇಕಾಗಿತ್ತು ನಮ್ಮದು ಒಂದು ಇನ್ನೂರು ನಲ್ವಂಥ ದಿನ ಶೂಟಿಂಗ್ ಮಾಡಿದ್ರಿಂದ ಸ್ವಾಮಿ ಕೆಲಸ ಮಾಡಿದ್ದಾನೆ ಗಿರೀಶ್ ಕೆಲಸ ಮಾಡಿದ್ದಾರೆ ಸಂಖ್ಯತ್ ಕೆಲಸ ಮಾಡಿದ್ದಾನೆ ಇನ್ನೊಂದು ಇಬ್ರು ಮೂರು ಜನ ಕೆಲಸ ಮಾಡಿದ್ದಾರೆ ನಿಜವಾಗ್ಲೂ ಅವ್ರಿಗೂ ಎಂಟ್ ಸಾಫ್ ಹೇಳ್ತೀವಿ ಅಂದರೆ ನಾನು ಹೇಳ ಏನು ಹೇಳಕ್ ಬಂದೆ ಅಂತಂದ್ರೆ ಆಮೇಲೆ ಸಾಂಗ್ ಅಂತ ಬಂದರೆ ಮಾಸ್ಟರ್ ಮುರುಳಿ ಮಾಸ್ಟರ್ ಬನ್ನಿ ಮಾಸ್ಟರ್ ಆ ಮಾಸ್ಟರ್ ಏನು ಅಂತಂದ್ರೆ ಈ ಸಾಂಗ್ ಇವಾಗ ನೋಡಿದ್ವಲ್ಲ ಈ ಸಾಂಗ್ನ ಮಾಡಬೇಕಾದ್ರೆ ನಿಜವಾಗ್ಲೂ ಇದು ಅವ್ರು ಹೇಳಿದ್ದು ಹದಿನೇಳು ದಿನ ನಾವು ಶೂಟ್ ಮಾಡಿದ್ವಿ ಅಂತ ಅನ್ಕೊಂಡು ಹದಿನೇಳು ದಿನ ಶೂಟ್ ಮಾಡೋಕ್ಕೆ ಒಂದು ನಾಲ್ಕು ತಿಂಗಳು ಪ್ರಿಪ್ರೇಷನ್ ಇತ್ತು ನಾಲ್ಕು ತಿಂಗಳು ಪ್ರಿಪ್ರೇಷನ್ ಇತ್ತು ಏನಂತಂದ್ರೆ ಅದರಲ್ಲಿ ಡ್ಯಾನ್ಸ್ ಅನ್ನೋದಕ್ಕಿಂತ ಹೆಚ್ಚಾಗಿ ಒಂದು ಕಥೆನ ಹೇಳಬೇಕಾಗಿತ್ತು ಒಂದು ಕ್ಯಾರೆಕ್ಟರ್ನ ಪ್ರೆಸೆಂಟೇಶನ್ ಮಾಡಬೇಕಾಗಿತ್ತು ಈ ಅಂತ ಪ್ರತಿಯೊಂದು ಸಾಲು ಕತೆ ಹೇಳುವಂಥದ್ದು ಈ ಡ್ಯಾನ್ಸ್ ಜೊತೆಗೆ ಅದಕ್ಕೂ ನನಗೆ ಬೆಟರ್ ನಿಂತಿತ್ತು ರವಿ ಮಾಸ್ಟರ್ ಯಾಕೆಂದ್ರೆ ಪ್ರತಿಯೊಂದು ಲೈನ್ ಕೊಟೇಷನ್ ಏನ್ ಸರ್ ಇದು ನೀವು ಹಿಂಗ್ ಬರ್ದಿದ್ದೀರ ಸಾಂಗ್ ಈ ಲೈನ್ಗೆ ಏನ್ ಸರ್ ತೆಗೆಯೋದು ಅಂತ ಅದ್ರ ಜೊತೆಗೆ ಆ ಕಾಸ್ಟ್ಯೂಮ್ ಪ್ಲಾನ್ ಮಾಡಬೇಕಾದ್ರೆ ಧ್ರುವ ಇಂಡಿಯನ್ ಇದೆಲ್ಲ ಕಾಣ್ಬೇಕಂತ ಸ್ಲೀವ್ಲೆಸ್ ಕಾಸ್ಟ್ಯೂಮ್ ಮಾಡೋಕ್ಕೆ ಕಾಸ್ಟ್ಯೂಮರ್ ಅಂತೂ ತುಂಬ ಹಿಂಸೆ ಕೊಟ್ಟಿದ್ದೀನಿ ಚೇತನ್ಗೆ ಅವನದು ಡೈಲಿ ಹೋಗೋನು ಒಂದು ಒಂದ್ಸರಿ ಒಂದು ಎಂಟುನೂರು ಕಾಸ್ಟ್ಯೂಮ್ ಮಾಡಿ ಅದ್ಯಾವುದೋ ಕಲರ್ ಎಲ್ಲ ಹೊರಟೋಯ್ತು ಮಳೆ ಬಂದು ಅಂತಂದ್ಬಿಟ್ಟು ಆ ಎಂಟುನೂರು ಕಾಸ್ಟ್ಯೂಮು ಕ್ಯಾನ್ಸಲ್ ಆಗಿ ಒಂದೇ ನೈಟಲ್ಲಿ ಅವನು ಹೊಲ್ಕೊಟ್ಟ ನಮಗೆ ಇನ್ನೊಂದು ಕಾಸ್ಟ್ಯೂಮು ಅಂದರೆ ಆ ಸಾಂಗು ತುಂಬ ಈಸಿಯಾಗಿ ಆಗಿದ್ದಲ್ಲ ಬರ್ದಿದ್ದು ಮೂರೇ ದಿನ ಮೇಡಮ್ ನಾನು ಅದಕ್ಕೆ ಪ್ರಿಪ್ರೇಷನ್ ಮಾಡೋದು ನಾಲ್ಕು ತಿಂಗಳು ಮತ್ತೆ ತೆಗೆದಿದ್ದು ಹದಿನೇಳು ದಿನ ಅಂದರೆ ಡ್ಯಾನ್ಸ್ ಅಂತ ಬಂದಾಗ ಇದಾದ ಮೇಲೆ ಇನ್ನು ತುಂಬಾ ಜನ ಇದಾರೆ ಅಂದ್ರೆ ನಾನು ಹೇಳಿದ್ರೆ ಈ ಸಿನಿಮಾ ಅಂತ ಬಂದಾಗ ಯಾರೋ ಎಲ್ಲ ಸೇರಿ ವರ್ಷ ನಾವು ಕೊಟ್ಟಂತ ಕಷ್ಟ ಮತ್ತೆ ನಮ್ಗೆ ಊಟ ಹಾಕೋರು ನಾವೆಲ್ಲೋ ನಾವು ಶಾರ್ಟ್ ಆಗಿದೆ ಬರುವ ವರ್ಷದಲ್ಲಿ ನಮ್ಗೆ ಊಟ ಅಂತ ರೆಡಿ ಇಟ್ಕೊಂಡಿರ್ತಾರೆ ನಮ್ಗೇನೋ ಸರ್ ನಿಮ್ಗೆ ಏನ್ ಬೇಕು ಅಂದ್ರೆ ಎಲ್ಲೋ ಅಂದ್ರೆ ಒಂದು ಚೂರು ಬೇಜಾರು ಮಾಡ್ಕೊಳ್ದೇನೆ ಆ ಪ್ರತಿ ಮತ್ತೆ ಲೈಟ್ಸ್ ಮೆನ್ಸ್ ಅವ್ರನ್ನಂತೂ ನಾವು ಮರೆಯೋಕೆಲ್ಲ ಎಷ್ಟೇ ಬಿಸ್ತಿದ್ರು ನಾವೆ ಎಲ್ಲೋ ನರಳೆಲ್ಲ ಕೂತ್ಕೊತೀವಿ ಅವ್ರ ಹತ್ರ ಇಟ್ಕೋಬೇಕಂದ್ರೆ ನಿಂತೇ ಇರಬೇಕು ಇವರೆಲ್ಲರದ್ದು ಶ್ರಮ ಇವತ್ತು ಮಾರ್ಟಿನ್ ಸಿನಿಮಾದಲ್ಲಿ ಇಲ್ಲಿಗೆ ಬಂದಿದೆ ಅದ್ರ ಜೊತೆಗೆ ನಮ್ಮ ಹಿಂದೆ ನಿಂತು ಮ್ಯಾನೇಜರ್ ಆಗಿ ಕೆಲಸ ಮಾಡಿದಂಥ ಸುರೇಶ್ ದರ್ಶನ್ ಅವರು ರಮೇಶ್ ಇವರೆಲ್ಲರೂ ತುಂಬ ಅಚ್ಚುಕಟ್ಟಾಗಿ ಕೆಲಸ ಮಾಡಿದ್ದಾರೆ ಈ ಸಿನಿಮಾಗೆ ಅವರೆಲ್ಲರದು ಶ್ರಮ ಇವತ್ತು ಇಲ್ಲಿ ಏನು ಮಾರ್ಟಿನ್ ನೋಡ್ತಾ ಇದ್ದೀವಿ ಅದು ಅದನ್ನ ಮೀರಿ ನನ್ನ ಸಿನಿಮಾನ ಹೊರ್ತುಪಡಿಸಿ ನನ್ನ ಫ್ಯಾಮಿಲಿ ನನ್ನ ಮಗ ಹುಟ್ಟಿದ್ದು ಒಂದು ಎರಡನೇ ದಿನಕ್ಕೋ ಮೂರನೇ ದಿನಕ್ಕೋ ಶುರುವಾಗಿದ್ದ ಸಿನಿಮಾ ಆ ಮೂರು ವರ್ಷದಲ್ಲಿ ನನ್ನ ಮಗನ ನನ್ನ ಮೊಬೈಲಲ್ಲೇ ಜಾಸ್ತಿ ನೋಡಿದ್ವಿ ಅಂದರೆ ಎಲ್ಲ ಕಡೆ ಯಾವಾಗಲೂ ಜರ್ನಿ ಮಾಡ್ತಾ ಇದ್ವಿ ಟ್ರಾವೆಲ್ ಮಾಡ್ತಾ ಇದ್ವಿ ಹೋಗಕ್ಕೆ ಆಗ್ತಾ ಇರಲಿಲ್ಲ ಅಂದರೆ ಏನು ಹೇಳ್ತಾ ಇದ್ದೀನಿ ಅಂತಂದರೆ ಅಷ್ಟು ಎಲ್ಲರೂ ನಾನು ಒಬ್ಬ ಅಂತಲ್ಲ ಎಲ್ಲರೂ ನನ್ನ ಜೊತೆಗೆ ಹೋರಾಟ ಮಾಡ್ಕೊಂಡು ಬಂದು ಇಲ್ಲಿ ನಿಂತ್ಕೊಂಡು ಹೀರೋ ಆಗ್ಬೋದು ನನ್ನ ಟೆಕ್ನಿಷಿಯನ್ ಆಗ್ಬೋದು ಮತ್ತೆ ಎಲ್ಲದಕ್ಕಿನ್ನ ಇಂಪಾರ್ಟೆಂಟ್ ಆಗಿ ಈ ಸಿನಿಮಾಗೆ ಬಂಡವಾಳ ಹೂಡಿರುವಂಥ ಲಯನ್ ಆರ್ಟ್ ಆ್ಯಂಡ್ ಪ್ರೊಡ್ಯೂಸರ್ ಉದಯನಂದ್ರ ಅವರು ಅವರು ಈ ಮಟ್ಟಕ್ಕೆ ಎಲ್ಲಾ ಕನಸುಗಳಿಗೂ ದುಡ್ಡು ಸುರಿದಿದ್ದಕ್ಕೆ ಇವತ್ತು ಈ ಮಟ್ಟದ ಒಂದು ಸಿನಿಮಾ ಆಗಿದೆ ಈ ಮಟ್ಟದ ಒಂದು ಅದ್ಭುತ ಇವತ್ತೇನು ಅನ್ಕೋತಾ ಇದೀವಲ್ಲ ಇದೆಲ್ಲಾನು ಇನ್ನು ಜಾಸ್ತಿ ಮಾತಾಡ್ತಾ ಹೋದಂಗೆ ಏನನ್ಸುತ್ತೆ ಏ ತುಂಬಾ ಜಾಸ್ತಿ ಮಾತಾಡ್ತಾ ಇದೀವಿ ಅಂತ ಮಾತಾಡಕ್ಕೆ ಇದ್ ಮಾಡಲ್ಲ ನನ್ನ ಫ್ಯಾಮಿಲಿ ನನ್ಗೆ ಕೊಟ್ಟಿರೋ ಸಪೋರ್ಟ್ ನನ್ನ ಹೆಂಡತಿ ನನ್ನ ತುಂಬಾ ಯಾವಾಗ್ಲೂ ಓಕೆ ಬರ್ತೀರಾ ಬರಲ್ವ ನೀವು ಮನೆಗೆ ಅಷ್ಟೇ ಯಾಕಂದ್ರೆ ನಾವು ಎರಡು ಗಂಟೆಗೆ ಬಂದ್ರೆ ಬಾಗ್ಲು ತೆಗಲ್ಲ ನೀವು ಅಲ್ಲೇ ಮಲ್ಕೊಂಡ್ಬಿಡಿ ಈ ತರದ್ದೆಲ್ಲಾ ಮಾಡ್ಕೊಂಡು ಮಾಡಿರೋಂತ ಸಿನ್ಮಾ ಒಂದು ವಿಜಯದಶಮಿ ದಿನ ಆಯುಧ ಪೂಜೆ ದಿನ ರಿಲೀಸ್ ಆಗ್ತಾ ಇದೆ ಆ ಆಯುಧ ಪೂಜೆಯ ದಿನ ಎಲ್ಲರೂ ನಮಗೆ ವಿಜಯನ ಕೊಡ್ತಾರೆ ನಮಗೆ ಒಂದು ನಾವೆಲ್ಲ ಇದು ಮಾಡಿರುವಂಥದ್ದು ಕೊಡ್ತಾರೆ ಅಂತ ಹೇಳ್ತಾರೆ ಇದೆಲ್ಲದಕ್ಕಿಂತ ಇಂಪಾರ್ಟೆಂಟಾಗಿ ನನ್ನ ಆರ್ಟಿಸ್ಟ್ಗಳಿಗೂ ನಾನು ಥ್ಯಾಂಕ್ಸ್ ಹೇಳಬೇಕು ಯಾಕೆಂತಂದರೆ ವೈಭವಿ ಹೀರೋಯಿನ್ನು ಅವ್ರಿಗೆ ಯಾವಾಗ್ಲೂ ಅಂದರೆ ಕನ್ನಡ ಸ್ವಲ್ಪ ಕಷ್ಟ ಹೇಳ್ತಾ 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 ಸ್ವಲ್ಪ ಕನ್ನಡನ ಕಲಿತ್ಕೊಂಡಿದ್ದಾರೆ ಅದಾದ ಮೇಲೆ ಅವರು ಅಂದರೆ ಅವರು ಅಷ್ಟೇ ಯಾವುದೋ ಒಂದು ಕಾಶ್ಮೀರಲ್ಲಿ ಶೂಟ್ ಮಾಡಬೇಕಂದ್ರೆ ಮೂಗೆಲ್ಲ ಸುಟ್ಟೋಗಿತ್ತು ಅಂದರೆ ಎಲ್ಲ ಸಿಪ್ಪೆ ಬಂದಿತ್ತು ಮತ್ತೆ ಕಣ್ಣೆಲ್ಲ ಉರಿ ಬರ್ತಾ ಇತ್ತು ನಾವೇನೇ ಕಷ್ಟ ಕೊಟ್ಕೊಂಡು ಪ್ರೀತಿಯಿಂದ ಮಾಡಿದ್ದಾರೆ ಅನ್ವೇಷರು ಮತ್ತು ನೆಕ್ಕಿ ತಂದಿರು ಎಲ್ಲ ಮೀರಿ ನನ್ನ ನೀರು ಧ್ರುವ ಫಸ್ಟಿಂದ ಇಲ್ಲಿವರೆಗೂ ಅಂದರೆ ಇಲ್ಲಿವರೆಗೂ ಅನ್ನೋದಕ್ಕಿಂತ ಹೆಚ್ಚಾಗಿ ಅದ್ದೂರಿ ನನಗೆ ನಾನು ನನ್ನನ್ನು ಇಷ್ಟಪಡೋದಕ್ಕಿಂತ ಹೆಚ್ಚಾಗಿ ನಾನು ಶಾರ್ಟ್ಗೆ ಇವತ್ತಿನ ದಿನ ಶೂಟ್ ಹೋಗೋಕ್ಕಿಂತ ಮುಂಚೆ ಕನ್ನಡ ಗೊತ್ತಿದ್ದೇ ನಿಂತ್ಕೊಂಡು ನನಗೆ ಬರೋದು ಅದೇ ಒಂದು ಯೋಚನೆ ನನ್ನೀರೋನ ನಾನು ಇವತ್ತು ಹೆಂಗ್ ಪ್ರೆಸೆಂಟ್ ಮಾಡಬೇಕು ನನ್ನ ನೀರೋನ ನನಗೆ ತೋರಿಸ್ಬೇಕು ಅಂತ ಆ ಇಷ್ಟಪಟ್ಟು ಅವನನ್ನು ತುಂಬಾ ಚೆನ್ನಾಗಿ ತೋರಿಸಿದ್ದೀನಿ ಅವತ್ತಿಗೆ ಅದ್ದೂರಿಲಿ ನನಗೆ ಯಾವೊಂದು ಪ್ರೀತಿ ಏನಿತ್ತು ಇವತ್ತಿಗೂ ಅದೇ ಇದೆ ಆ ಒಂದು ಪ್ರೀತಿ ಆ ತೆರೆ ಮೇಲೆ ಆ ಹನ್ನೊಂದನೇ ತಾರೀಕು ಬರುತ್ತೆ ಎಲ್ಲರೂ ಅರಸಿ ಅಂತ ಕೇಳ್ಕೊಳ್ತೀವಿ ಆ ಪ್ರೀತಿನ ಅಷ್ಟೇ ಪ್ರೀತಿಯಿಂದ ನಮ್ಮ ಎಲ್ಲ ವಿ ಐ ಪಿ ಸಪ್ಕೊಳ್ಳೋದಕ್ಕೆ ಕಾಯ್ತಾ ಇದ್ದಾರೆ ಏನೇ ಆಗಲಿ ಒಂದು ಸಕ್ಸಸ್ ಹಿಂದೆ ತುಂಬಾ ಜನರ ಶ್ರಮ ಇರುತ್ತೆ ಆ ಶ್ರಮಕ್ಕೆ ನಾವೆಲ್ಲರೂ ಕೈ ಹಿಡಿಬೇಕಾಗುತ್ತೆ ಸೊ ಥ್ಯಾಂಕ್ ಯು ಸೋ ಮಚ್ ಸರ್ ನಮ್ಮೆಲ್ಲರ ಕಡೆಯಿಂದ ಮಾಡಿ ಚಿತ್ರಕ್ಕೆ ಆಲ್ ದ ವೆರಿ ಬೆಸ್ಟ್ ಸರ್ ಆಲ್ ದ ವೆರಿ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಥ್ಯಾಂಕ್ ಯು ಮಾಸ್ಟರ್ ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ಇರೋ ನಿಮಿಷ ವಾಟ್ಸಪ್ ಮಾಡಿ ಸರ್ ನಾನು ಟ್ವಿಟರಲ್ಲಿ ಹಾಕ್ತೀನಿ ಓನ್ ಯಾರು ಮಾಡ್ತಿರುವ